Hi friends, welcome back to my channel. Friends, Meesho ಆ್ಯಪಲ್ಲಿ ನಾನು ಕೂಡ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ಹಾಗಾದರೆ ಯಾವ ಥರ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ Meesho ದಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ Meesho ದಲ್ಲಿ ಆರ್ಡರ್ ಬಂದಾಗ ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೀಶೋ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವಾಗ ಮೀಶೋ ಆ್ಯಪು ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಮೀಶೋ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೀವು Meesho ದಲ್ಲಿ ಸೇಲ್ ಮಾಡ್ತಿದ್ದೀರಾ ಅಂದರೆ ಸಪ್ಲೈಯರ್ ಅಕೌಂಟ್ ಅಂತ ಇರುತ್ತೆ. ಫಸ್ಟು ಅದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ನಾನು ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಿ. ಅಕೌಂಟ್ ಕ್ರಿಯೇಟ್ ಮಾಡುವಾಗ ಅಂದರೆ ಸಪ್ಲೈಯರ್ ಅಕೌಂಟ್ ಕ್ರಿಯೇಟ್ ಮಾಡುವಾಗ ಯಾವುದಾದ್ರೂ ಒಂದು ನೇಮ್ ಕೊಟ್ಟು ಸಪ್ಲೈಯರ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕು. ಸಪ್ಲೈಯರ್ ಅಕೌಂಟ್ ಕ್ರಿಯೇಟ್ ಮಾಡಿದ್ಮೇಲೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಗೋ ಟು ಸಪ್ಲೈಯರ್ ಹಬ್ ಅಂತ, ಈ ಕಡೆ ಪ್ರೊಸೀಡ್ ಅಂತ ಕಾಣಿಸ್ತಾ ಇದೆ. ನೀವು ಸಪ್ಲೈಯರ್ ಅಕೌಂಟು ಕ್ರಿಯೇಟ್ ಮಾಡಿ ಆದಮೇಲೆ ಈ ಥರ ಶೋ ಆಗುತ್ತೆ. ಸಪ್ಲೈಯರ್ ಅಕೌಂಟ್ನ ಕ್ರಿಯೇಟ್ ಮಾಡದೆ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇವಾಗ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಇಲ್ಲಿ ಪ್ರೊಸೀಡ್ ಅಂತ ಕಾಣಿಸ್ತಾ ಇದೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ ಸಪ್ಲೈಯರ್ ಹಬ್ ಅಂತ. ಈ ಥರ ಬರಬೇಕಂದ್ರೆ ನೀವು ಅಕೌಂಟ್ನ ಕ್ರಿಯೇಟ್ ಮಾಡಿರಬೇಕು. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ. ನೀವು ಮೀಶೋ ಸಪ್ಲೈಯರ್ ಅಕೌಂಟ್ಗೆ ಯಾವುದಾದ್ರೂ ನೇಮ್ ಕೊಡ್ಬೋದು. ಯಾವ ನೇಮ್ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನಾನೊಂದು ನೇಮ್ ಕೊಟ್ಟಿದ್ದೀನಿ. ಇವಾಗ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡೋಣ. ಇಲ್ಲಿ ಅಪ್ಲೋಡ್ ಅಂತ ಕಾಣಿಸ್ತಾ ಇದೆ ನೋಡಿ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಅಪ್ಲೋಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಶೋ ಆಗುತ್ತೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಹೋಮ್, ಆರ್ಡರ್ಸ್, ರಿಟರ್ನ್, ಇನ್ವೆಂಟರಿ ಹಾಗೆ ಮೆನು ಅಂತ ಇಷ್ಟು ಆಪ್ಷನ್ಸ್ ಇರುತ್ತೆ. ಇಲ್ಲಿ ಆರ್ಡರ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಆರ್ಡರ್ ಬಂದಿರುತ್ತೋ ಅದು ಶೋ ಆಗ್ತಾ ಇರುತ್ತೆ. ರಿಟರ್ನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಪ್ರಾಡಕ್ಟು ರಿಟರ್ನ್ ಆಗಿರುತ್ತಲ್ಲ ಅದು ರಿಟರ್ನ್ ಆಪ್ಷನಲ್ಲಿ ಶೋ ಆಗುತ್ತೆ. ಇನ್ವೆಂಟರಿ ಮೇಲೆ ಕ್ಲಿಕ್ ಮಾಡಿದ್ದೀನಿ ನಾನು. ನೋಡಿ, ಇವಾಗ ಆಲ್ರೆಡಿ ನಾನು ಮೂರು ಸಾರಿನ ಅಪ್ಲೋಡ್ ಮಾಡಿದ್ದೀನಿ. ನೀವು ಸಾರಿ ಅಪ್ಲೋಡ್ ಮಾಡಿರ್ತೀರಲ್ಲ, ಅದು ಇನ್ವೆಂಟರಿನಲ್ಲಿ ತೋರಿಸ್ತಾ ಇರುತ್ತೆ. ನೀವು ಅಪ್ಲೋಡ್ ಮಾಡಿರೋ ಕ್ಯಾಟ್ಲಾಗ್ಸು ಇನ್ವೆಂಟರಿನಲ್ಲಿ ಶೋ ಆಗ್ತಾ ಇರುತ್ತೆ. ನೀವು ಇನ್ವೆಂಟರಿನಲ್ಲಿ ಹೋಗಿ ಯಾವ್ಯಾವ ಪ್ರಾಡಕ್ಟು ಅಪ್ಲೋಡ್ ಆಗಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಬೋದು. ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವಾಗ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಅಪ್ಲೋಡ್ ನ್ಯೂ ಕ್ಯಾಟ್ಲಾಗ್ಸ್ here ಅಂತ. ಪಕ್ಕದಲ್ಲಿ ಅಪ್ಲೋಡ್ ಅಂತ ಕಾಣಿಸ್ತಾ ಇದೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ನಿಮಗೆ ಶೋ ಆಗುತ್ತೆ. ನಾನು ಹೇಳಿರೋ ಮೆಥಡ್ನಲ್ಲಿ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ learn how to upload product ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವಿಡಿಯೋ ಶೋ ಆಗುತ್ತೆ.
ಅದರಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಳ್ಬೋದು. ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡುವಾಗ ಈ ನಾಲ್ಕು ಆಪ್ಷನ್ನು ಫಿಲ್ ಮಾಡಿದ್ರೆ ಮಾತ್ರ ಕ್ಯಾಟ್ಲಾಗ್ಸು ಪೂರ್ತಿಯಾಗಿ ಕಸ್ಟಮರ್ಗೆ ಶೋ ಆಗುತ್ತೆ. ಇಲ್ಲಿ ಸೆಲೆಕ್ಟ್ ಕ್ಯಾಟಗರಿ ಅಂತ ಇರುತ್ತೆ. ಸೆಲೆಕ್ಟ್ ಕ್ಯಾಟಗರಿನ ಕ್ಲಿಕ್ ಮಾಡಿಕೊಂಡ್ರೆ ಯಾವ product ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ, ಫಸ್ಟು ನೀವು ವುಮೆನ್ಸ್ ಫ್ಯಾಷನಲ್ಲಿ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿದ್ರೆ ವುಮೆನ್ಸ್ ಫ್ಯಾಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಸಾರಿ, ಜುವೆಲರ್ಸ್, ಕುರ್ತೀಸ್ ಈ ಥರ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ನೀವು ಯಾವ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಮೆನ್ಸ್ ಫ್ಯಾಷನಲ್ಲಿ ಹೋದರೆ ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ನೇಮ್ಸ್ ಇರುತ್ತೆ. ಅದರಲ್ಲಿ ನೀವು ನೋಡಿಕೊಂಡು ನಿಮ್ಮ ಕ್ಯಾಟ್ಲಾಗ್ ಯಾವುದಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಕ್ಯಾಟಗರಿನಲ್ಲಿ ಸಾರೀಸ್ ಇನ್ ವುಮೆನ್ಸ್ ಫ್ಯಾಷನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಬಂದರೆ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡೋದಾದಮೇಲೆ ಗ್ಯಾಲರಿನಲ್ಲಿ ನೀವು ಯಾವ ಫೋಟೋನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಫೋಟೋನ ಅಪ್ಲೋಡ್ ಮಾಡಬೇಕು. ಫೋಟೋಸ್ ಅಪ್ಲೋಡ್ ಮಾಡುವಾಗ ಫೋಟೋದಲ್ಲಿ ಬ್ಯಾಕ್ಗ್ರೌಂಡು ಕ್ಲಿಯರ್ ಆಗಿರಬೇಕು. ಫೋಟೋ ಮೇಲ್ಗಡೆ ಕ್ಯಾಟ್ಲಾಗ್ ಅಮೌಂಟ್ನ ಹಾಕಿರಬಾರ್ದು. ಹಾಗೆ ನೀವೇನು ಫೋಟೋ ಅಪ್ಲೋಡ್ ಮಾಡಿರ್ತೀರ ಅದ್ರ ಮೇಲೆ ಯಾವುದೇ ಲೋಗೋ ಇರೋ ಹಾಗಿಲ್ಲ. ನೀವು ಅಪ್ಲೋಡ್ ಮಾಡಿರೋ ಫೋಟೋ ಕ್ಲಿಯರ್ ಆಗಿರಬೇಕು, ಬ್ಯಾಕ್ಗ್ರೌಂಡ್ ಕ್ಲಿಯರ್ ಆಗಿರಬೇಕು. ಈ ಥರ ಕೆಲವೊಂದು ರೂಲ್ಸು ಫೋಟೋ ಅಪ್ಲೋಡ್ ಮಾಡುವಾಗ ನಿಮಗೆ ತೋರಿಸುತ್ತೆ. ನೋಡಿಕೊಂಡು ಫೋಟೋನ ಅಪ್ಲೋಡ್ ಮಾಡಿ. ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ ನೋಡಿ, upload the same product from the different sites ಅಂತ. ನೀವು ಮೂರ್ನಾಲ್ಕು ಫೋಟೋನ ಅಪ್ಲೋಡ್ ಮಾಡ್ಬೋದು. ಹಾಗೆ ಕೆಳಗಡೆ ಬಂದರೆ ಪ್ರಾಡಕ್ಟ್ ನೇಮು, ಪ್ರಾಡಕ್ಟ್ ನೇಮು ನೀವು ಏನು ಕ್ಯಾಟ್ಲಾಗ್ನ ಅಪ್ಲೋಡ್ ಮಾಡಿರ್ತೀರ ಆ ಪ್ರಾಡಕ್ಟ್ ನೇಮ್ನ ಇಲ್ಲಿ ಹಾಕಬೇಕಾಗತ್ತೆ. ನಾನು ಕಾಟನ್ ಸಿಲ್ಕ್ ಸ್ಯಾರಿನ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಅದನ್ನೇ ಹಾಕಿದ್ದೀನಿ. ಹಾಗೆ ಕೆಳಗಡೆ ಬಂದರೆ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಅಂತ ಇದೆ. ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ಅಂದರೆ ನೀವು ಹಾಕೋ ಪ್ರಾಡಕ್ಟ್ನ ಸ್ವಲ್ಪ ಡಿಸ್ಕ್ರೈಬ್ ಮಾಡಬೇಕಾಗತ್ತೆ. ನೀವು ಹಾಕೋ ಪ್ರಾಡಕ್ಟು ಯಾವ ಥರ ಇರುತ್ತೆ ಅನ್ನೋದನ್ನು ಡಿಸ್ಕ್ರೈಬ್ ಮಾಡಬೇಕಾಗತ್ತೆ. ನಾನು cotton silk saree with unstitched blouse piece and rich pallu ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಫೋಟೋಸ್ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಫೋಟೋಸ್ ಅಪ್ಲೋಡ್ ಮಾಡುವಾಗ ಸ್ವಲ್ಪ ವೇಟ್ ಮಾಡಿ ಕರೆಕ್ಟಾಗಿರೋ ಫೋಟೋನ ಅಪ್ಲೋಡ್ ಮಾಡಿ. ಹಾಗೆ ನಾಲ್ಕು ಫೋಟೋನ ಅಪ್ಲೋಡ್ ಮಾಡಿದ್ದಾಯಿತು. ಇವಾಗ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಅಂದರೆ ಬೇಸಿಕ್ ಡೀಟೇಲ್ಸ್ ಅಂತ ಇರುತ್ತೆ, ಇದನ್ನೆಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ಬೇಸಿಕ್ ಡೀಟೇಲ್ಸಲ್ಲಿ ವೇಟ್ ಅಂತ ಇರುತ್ತೆ. ನೀವು ಹಾಕೋ ಪ್ರಾಡಕ್ಟ್ ವೇಟ್ ಎಷ್ಟಿರುತ್ತೆ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾನು ಸಿಲ್ಕ್ ಕಾಟನ್ ಸ್ಯಾರಿ ಆಗಿರೋದ್ರಿಂದ ಟೂ ಹಂಡ್ರೆಡ್ ಗ್ರಾಮ್ನ ಹಾಕಿದ್ದೀನಿ. ಹಾಗೆ ಕೆಳಗಡೆ ಬ್ಲೌಸ್ ಅಂತ ಇದೆ. ಸಾರಿಯಲ್ಲಿ ಬ್ಲೌಸ್ ರನ್ನಿಂಗ್ ಬ್ಲೌಸ್ ಅಂತ ಬಂದರೆ ರನ್ನಿಂಗ್ ಬ್ಲೌಸ್ ಅಂತ ಹಾಕ್ಕೊಳ್ಳಿ. ನಾನು ರನ್ನಿಂಗ್ ಬ್ಲೌಸ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆ ಕೆಳಗಡೆ ಬಾರ್ಡರ್ ಅಂತ ಇದೆ. ನೀವು ಹಾಕೋ ಪ್ರಾಡಕ್ಟಲ್ಲಿ ಬಾರ್ಡರ್ ಯಾವ ಥರ ಇರುತ್ತೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕೆಳಗಡೆ ಆಪ್ಷನ್ ಇರುತ್ತೆ, ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕಲರು, ಪ್ರಾಡಕ್ಟ್ ಕಲರ್ ಯಾವ ಥರ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಜೆನರಿಕ್ ನೇಮ್ ಅಂತ ಇದೆ. ನೀವು ಯಾವ product upload ಮಾಡ್ತಾ ಇದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕೆಳಗಡೆ ನೆಟ್ ಕ್ವಾಂಟಿಟಿ ಅಂತ ಇದೆ. ನೀವು ಹಾಕೋ ಪ್ರಾಡಕ್ಟು ಎಷ್ಟು ಕ್ವಾಂಟಿಟಿಯಲ್ಲಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂದು ಸಾರಿ ಆಗಿರೋದ್ರಿಂದ ಒನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಸಿಂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಪ್ರಿಂಟ್ ಆರ್ ಪ್ಯಾಟರ್ನ್ ಟೈಪ್ ಅಂತ ಇದೆ. ಪ್ರಾಡಕ್ಟು ಯಾವ ಪ್ಯಾಟರ್ನಲ್ಲಿದೆ ಅನ್ನೋದನ್ನು ಇಲ್ಲಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪ್ರಾಡಕ್ಟು ಇಟಾಲಿಕ್ ವೇರಲ್ಲಿದೆಯೋ, ಹಾಗೆ ಮೋತಿ ವರ್ಕಲ್ಲಿದೆಯೋ, ಪಿಕಾಕ್ ಡಿಸೈನಲ್ಲಿದೆಯೋ, ಯಾವ ಥರ ಪ್ಯಾಟರ್ನಲ್ಲಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಪ್ರಾಡಕ್ಟು ತೊಗೊಂಬಂದಿರ್ತೀರ ಅಂದರೆ ಯಾವ ಪ್ಯಾಟರ್ನಲ್ಲಿದೆ ಅಂತ ಗೊತ್ತಿರುತ್ತೆ. ನಾನು ಜೆರಿ ಓವನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಸಾರಿ ಫ್ಯಾಬ್ರಿಕ್. ಸಾರಿ ಫ್ಯಾಬ್ರಿಕ್ಕು ಯಾವ ಥರ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಾರಿ ಫ್ಯಾಬ್ರಿಕಲ್ಲಿ ನಾನು ಕಾಟನ್ ಸಿಲ್ಕ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಟ್ರಾನ್ಸ್ಪರೆನ್ಸಿ ಇದರಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಟೈಪ್, ಯಾವ ಟೈಪಲ್ಲಿದೆ ಅನ್ನೋದನ್ನು, ಪ್ರಾಡಕ್ಟು ಯಾವ ಟೈಪಲ್ಲಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನೋ ಟೈಪ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟು ಸೈಜು, ಸಾರಿ ಆಗಿರೋದ್ರಿಂದ ಫ್ರೀ ಸೈಜ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಕೆಳಗಡೆ ಬಂದರೆ ಮೀಶೋ ಪ್ರೈಸು, ನಿಮ್ಮ ಪ್ರಾಡಕ್ಟ್ನ ನೀವು ಎಷ್ಟಕ್ಕೆ ಸೇಲ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೀವು ಮೀಶೋ ಪ್ರೈಸಲ್ಲಿ ಹಾಕಬೇಕಾಗತ್ತೆ. ನಾನು ಏಯ್ಟ್ ಫಿಫ್ಟಿಗೆ ಸೇಲ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಕೆಳಗಡೆ ರಿಟರ್ನ್ ಪ್ರೈಸು, ಇದು ಆಲ್ಮೋಸ್ಟ್ ತಾನೇ ತಗೊಳುತ್ತೆ. ನೆಕ್ಸ್ಟು ಎಮ್ ಆರ್ ಪಿ ಅಂತ ಇದೆ. ಎಮ್ ಆರ್ ಪಿನ ನೀವು ಮೀಶೋ ಪ್ರೈಸ್ ಏನು ಹಾಕಿರ್ತೀರಾ ಅದಕ್ಕಿಂತ ಜಾಸ್ತಿ ಹಾಕಬೇಕು, ಕಡಿಮೆ ಹಾಕಿದ್ರೆ ಅದು ತಗೊಳ್ಳಲ್ಲ. ರಿಟರ್ನ್ ಪ್ರೈಸು ಅದೇ ತಗೊಳುತ್ತೆ. ಕೆಳಗಡೆ ಕಾಣಿಸ್ತಾ ಇದೆ ನೋಡಿ ಬ್ಯಾಂಕ್ ಸೆಟಲ್ಮೆಂಟ್ ಅಮೌಂಟ್ ಅಂತ, ಇದು ನಿಮ್ಮ ಅಕೌಂಟ್ಗೆ ಆ್ಯಡ್ ಆಗುತ್ತೆ. ನೋಡಿಕೊಂಡು ಮೀಶೋ ಪ್ರೈಸ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ಮ್ಯಾನುಫ್ಯಾಕ್ಚರಿಂಗ್ ಡೀಟೇಲ್ಸು, ನೆಕ್ಸ್ಟ್ ಕಂಟ್ರಿನ ಹಾಕ್ಕೊಳ್ಳಿ. ನೆಕ್ಸ್ಟ್ ಮ್ಯಾನುಫ್ಯಾಕ್ಚರ್ ನೇಮು, ನೀವು ಯಾವ ಹೆಸರಲ್ಲಿ ಸಪ್ಲೈಯರ್ ಅಕೌಂಟ್ನ ಕ್ರಿಯೇಟ್ ಮಾಡಿರ್ತೀರಲ್ಲ ಆ ನೇಮ್ನ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾನುಫ್ಯಾಕ್ಚರ್ ನೇಮು ಹಾಗೆ ಮ್ಯಾನುಫ್ಯಾಕ್ಚರ್ ಅಡ್ರೆಸ್ಸು ಸೇಮ್ ಹೆಸರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮ್ಯಾನುಫ್ಯಾಕ್ಚರ್ ಪಿನ್ ಕೋಡ್ನ ಹಾಕ್ತಾ ಇದ್ದೀನಿ. ಪಿನ್ ಕೋಡ್ ಏನು ನಿಮ್ಮ ಡಿಸ್ಟಿಕ್ದು ಅದು ಹಾಕಿ. ನೆಕ್ಸ್ಟು ಪ್ಯಾಕರ್ ನೇಮು, ಪ್ಯಾಕರ್ ನೇಮ್ನು ಕೂಡ ಮ್ಯಾನುಫ್ಯಾಕ್ಚರ್ ಅಡ್ರೆಸ್ದು ಹಾಕಿದ್ದೀನಲ್ಲ ನೇಮು, ಅದನ್ನೇ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಸೇಮ್ ಆ್ಯಸ್ ಯೂಶುವಲ್ ಅಂತ ಕೊಡಿ, ಹಾಗೆ ನೆಕ್ಸ್ಟ್ ಕೊಡಿ. ಅಡಿಷ್ನಲ್ ಡೀಟೇಲ್ಸ್ ಅಂತ ಬರುತ್ತೆ. ಇವಾಗ style code product I D ಅಂತ ಇರುತ್ತೆ. ನೀವು ಸ್ಟೈಲ್ ಕೋಡ್ನ ನಿಮ್ಮ ಪ್ರಾಡಕ್ಟ್ಗೆ ಯಾವ ಥರ ಕೊಡ್ತೀರಾ ನಿಮಗೆ ಬಿಟ್ಟಿದ್ದು. ನಾನು ಝೀರೋ ಒನ್ ಡ್ಯಾಶ್ ಬ್ಲೂ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಬ್ಲೌಸ್ ಕಲರು ಬ್ಲೂ ಅಂತ ಹಾಕಿದ್ದೀನಿ. ಬ್ಲೌಸ್ ಫ್ಯಾಬ್ರಿಕ್ಕು ಕಾಟನ್ ಸಿಲ್ಕ್ ಅಂತ ಹಾಕಿದ್ದೀನಿ. ಬ್ಲೌಸ್ ಪ್ಯಾಟರ್ನು ಎಂಬ್ರಾಯ್ಡ್ರ್ ಅಂತ ಹಾಕಿದ್ದೀನಿ. ನೆಕ್ಸ್ಟು ಬ್ಲೌಸ್ ಪ್ಯಾಟರ್ನ್ ಆದಮೇಲೆ ಬ್ಲೌಸ್ ವಿಡ್ತ್ ಅಂತ ಬರುತ್ತೆ. ಬ್ಲೌಸ್ ವಿಡ್ತಲ್ಲಿ ನಾನು ಸ್ಮಾಲ್ ಬಾರ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಆ್ಯಡ್ ವೇರಿಯಂಟ್ ಅಂತ ಇರುತ್ತೆ. ಇಲ್ಲಿ ಇನ್ವೆಂಟರಿನಲ್ಲಿ ನಾನು ಒನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಒನ್ ಅಂತ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಪ್ರಾಡಕ್ಟು ನಾನು ಹಾಕಿರೋ ಪ್ರಾಡಕ್ಟು ಒಂದೇ ಕ್ವಾಂಟಿಟಿಯಲ್ಲಿರೋದ್ರಿಂದ ಒನ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಪ್ರಾಡಕ್ಟು ಎಷ್ಟು ಕ್ವಾಂಟಿಟಿಯಲ್ಲಿರುತ್ತೆ ಅಷ್ಟು ಕ್ವಾಂಟಿಟಿನ ಇನ್ವೆಂಟರಿನಲ್ಲಿ ಹಾಕಬೇಕಾಗತ್ತೆ. ನೆಕ್ಸ್ಟು ರಿವ್ಯೂ ಅಂತ ಕೊಟ್ಟರೆ ನೋಡಿ, ಹಾಕ್ ನಾವು ಹಾಕೋ ಪ್ರಾಡಕ್ಟು ಈ ಥರ ತೋರಿಸುತ್ತೆ. ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಸಬ್ಮಿಟ್ ಕ್ಯಾಟ್ಲಾಗ್ಸ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಪ್ರಾಡಕ್ಟ್ ಅಪ್ಲೋಡ್ ಆಗಿದೆ. ಕ್ಯೂ ಸಿ ಇನ್ ಪ್ರೋಗ್ರೆಸ್ ಅಂತ ತೋರಿಸುತ್ತೆ. ಬ್ಲೂ ಸಾರಿ ಹಾಕಿದ್ನಲ್ಲ, ಇದು ನೋಡಿ ಬ್ಲೂ ಸಾರಿ. ನೆಕ್ಸ್ಟ್ ಹಿಂದೆ ಹಾಕಿರೋ ಸಾರಿ ಕ್ಯೂ ಸಿ ಪಾಸ್ ಅಂತ ತೋರಿಸ್ತಾ ಇದೆ. ಇದು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಕ್ಯೂ ಸಿ ಪ್ರೋಗ್ರೆಸ್ ಅಂದರೆ ಪ್ರಾಡಕ್ಟು ಪ್ರೋಗ್ರೆಸ್ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಅರ್ಥ. ನಾನು ಹಾಕೋ ಸಾರಿ ಪ್ರಾಡಕ್ಟ್ಸು ಕ್ಯೂ ಸಿ ಪಾಸ್ ಅಂತ ತೋರಿಸ್ತಾ ಇದೆ. ಕ್ಯೂ ಸಿ ಪಾಸ್ ಅಂದರೆ ಕಸ್ಟಮರ್ಗೆ ನೀವು ಹಾಕೋ ಪ್ರಾಡಕ್ಟು ಶೋ ಆಗ್ತಾ ಇದೆ ಅಂತ ಅರ್ಥ. ಕ್ಯೂ ಸಿ ಪ್ರೋಗ್ರೆಸ್ ಅಂದರೆ ಪ್ರೋಗ್ರೆಸ್ಸಲ್ಲಿದೆ, ಕ್ಯೂ ಸಿ ಪಾಸ್ ಅಂತ ತೋರ್ಸೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನೀವು, ನಿಮ್ಮ ಪ್ರಾಡಕ್ಟು ಯಾರಾದರೂ ಆರ್ಡರ್ ಮಾಡಿಕೊಂಡಾಗ ಆರ್ಡರ್ಸ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಯಾವ ಆರ್ಡರು ನಿಮಗೆ ಬಂದಿದೆ ಅಂತ ತೋರಿಸುತ್ತೆ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಫೋರ್ ಕ್ಯಾಟ್ಲಾಗ್ಸ್ನ ಅಪ್ಲೋಡ್ ಮಾಡಿರೋದ್ರಿಂದ ಫೋರ್ ಕ್ಯಾಟ್ಲಾಗ್ಸ್ ಲೈವ್ ಅಂತ ತೋರಿಸ್ತಾ ಇದೆ. ನಾವು ಹಾಕಿರೋ ಕ್ಯಾಟ್ಲಾಗ್ಗೆ ಕ್ಯೂ ಸಿ ಪ್ರೋಗ್ರೆಸ್ ಅನ್ನೋ ಬದಲು ಕ್ಯೂ ಸಿ ಎರರ್ ಅಂತ ಕೂಡ ಬರ್ಬೋದು. ಕ್ಯೂ ಸಿ ಎರರ್ ಅಂತ ಬಂದರೆ ನೀವು ಫಿಲ್ ಮಾಡಿರೋದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಅಂತ ಅರ್ಥ. ಅದನ್ನು ಹೋಗಿ ಕರೆಕ್ಟ್ ಮಾಡಿಕೊಂಡು ವಾಪಸ್ಸು ಸಬ್ಮಿಟ್ ಕ್ಯಾಟ್ಲಾಗ್ ಮೇಲೆ ಕೊಟ್ಟರೆ ಕರೆಕ್ಟಾಗಿ ಪ್ರಾಡಕ್ಟು ಅಪ್ಲೋಡ್ ಆಗುತ್ತೆ. ಗೊತ್ತಾಯ್ತಲ್ವಾ Meesho ದಲ್ಲಿ ಕ್ಯಾಟ್ಲಾಗ್ಸ್ನ ಯಾವ ಥರ ಅಪ್ಲೋಡ್ ಮಾಡೋದು ಅಂತ? ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.